ಎಲ್ಲರಿಗೂ Appu Shiva academy ಸ್ವಾಗತ. ಇಂದು ನಾವು ಸಮಾಜ ವಿಜ್ಞಾನ 2014ರ ಪ್ರಮುಖ TET ಪ್ರಶ್ನೆಗಳ ವಿಶ್ಲೇಷಣೆ. ಮೊದಲನೇ ಪ್ರಶ್ನೆ, ಹಲ್ಮಿಡಿ ಶಾಸನದಿಂದ ಈ ರಾಜನ ಬಗ್ಗೆ ಐತಿಹ್ಯ ತಿಳಿದು ಬರುತ್ತದೆ ಅಂತ ಕೇಳಿದ್ದಾರೆ. ನಿಮಗೆಲ್ಲ ಗೊತ್ತು, ಕನ್ನಡದ ಮೊಟ್ಟ ಮೊದಲ ಶಾಸನ ಯಾವುದು? ಹಲ್ಮಿಡಿ ಶಾಸನ. ಸೊ ಇಲ್ಲಿ ಅವರೇನು ಕೇಳಿದ್ದಾರೆ ಅಂದರೆ, ಹಲ್ಮಿಡಿ ಶಾಸನದ ಯಾವ ರಾಜ್ಯದ ಬಗ್ಗೆ ಮಾಹಿತಿ ಇದೆ ಅಂತ ಕೇಳಿದ್ದಾರೆ. Option A Mayuravarma, option B Kakusthavarma, option C Dantidurga, option D Skandavarma. So ಸರಿಯಾದ ಉತ್ತರ ಕಾಕುತ್ಸವರ್ಮ, ಆಪ್ಷನ್ ಬಿ. ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ನೋಡಬೇಕಾದಾಗ, ಕಾಕುತ್ಸವರ್ಮನನ್ನು ಕದಂಬ ಕುಲದಲ್ಲಿ ಕುಲಭೂಷಣ ಕೀರ್ತಿ ಸೂರ್ಯ ಅಂತಲೂ ಕರೀತಾರೆ. ಯಾರನ್ನ? ಕಾಕುತ್ಸವರ್ಮನನ್ನ. ಜೊತೆಗೆ ಈತನು ವೈವಾಹಿಕ ಸಂಬಂಧಗಳ ಮೂಲಕ ಸಾಮ್ರಾಜ್ಯವನ್ನ ಭದ್ರಗೊಳಿಸ್ತಾನೆ. ಯಾರು? ಕಾಕುತ್ಸವರ್ಮ. ಜೊತೆಗೆ ಕರ್ನಾಟಕದ ಅತಿ ಪ್ರಾಚೀನ ದೇವಾಲಯವಾದಂತಹ ಶಿವಮೊಗ್ಗದ ತಾಳಗುಂದ ಪ್ರಣೇಶ್ವರ ದೇವಾಲಯಕ್ಕೆ ಭೇಟಿ ಕೊಟ್ಟು ಅಲ್ಲಿ ಕೆರೆಯನ್ನ ಕಟ್ಟಿಸ್ತಾನೆ. ಯಾರು? ಕಾಕುತ್ಸವರ್ಮ. ಅದರಲ್ಲಿ ಈಗ ನೋಡಿ, ಹಲ್ಮಿಡಿ ಶಾಸನ ಬಗ್ಗೆ ತಿಳ್ಕೊಬೇಕಾದಾಗ ಇದು ಸಾಮಾನ್ಯ ಶಕ 450ಕ್ಕೆ ಸಂಬಂಧಪಟ್ಟದ್ದು ಅದು ಹಲ್ಮಿಡಿ ಶಾಸನ. ಇದು ಯಾರಿಂದ ರಚನೆ ಆಗಿದೆಪ್ಪ ಅಂದ್ರೆ ಕಾಕುತ್ಸವರ್ಮನಿಂದಲೇ ರಚನೆ ಆಗಿದೆ. ಯಾವುದು? ಹಲ್ಮಿಡಿ ಶಾಸನ. ಹಲ್ಮಿಡಿ ಶಾಸನ ರಚನೆಯಾಗಿದ್ದು ಸಾಮಾನ್ಯ ಶಕ 450. ರಚನಾಕಾರ ಯಾರು? ಕಾಕುತ್ಸವರ್ಮ. ಈ ಹಲ್ಮಿಡಿ ಶಾಸನ ಎಲ್ಲಿದೆಯಪ್ಪ ಅಂದ್ರೆ ಇದು ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಹಲ್ಮಿಡಿಯಲ್ಲಿ ಇದೆ. ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಹಲ್ಮಿಡಿಯಲ್ಲಿ. ಜೊತೆಗೆ ಇದನ್ನು ಸಂಶೋಧಿಸಿದವರು ಯಾರು ಹಲ್ಮಿಡಿ ಶಾಸನವನ್ನ ಅಂದ್ರೆ 1936ರಲ್ಲಿ, 1936ರಲ್ಲಿ MH Krishna ಅವರು ಇದನ್ನ ಸಂಶೋಧನೆ ಮಾಡ್ತಾರೆ. MH Krishna ಅವರು. ಇದರಲ್ಲಿ ಏನಿದೆಪ್ಪ ಅಂದ್ರೆ ಕದಂಬರ ಮೂಲ ಹಾಗೂ ಕಾಕುತ್ಸವರ್ಮನ ಬಗ್ಗೆ ಮಾಹಿತಿ ಇದೆ ಅದರಲ್ಲಿ, ಹಲ್ಮಿಡಿ ಶಾಸನದಲ್ಲಿ. ಜೊತೆಗೆ ಇದು 17 ಸಾಲಿನಿಂದ ಕೂಡಿದ್ದು ದಾನ ಶಾಸನವಾಗಿದೆ. ಮುಂದೆ ಈ ತರನು ಕೇಳ್ಬೋದು, ಹಲ್ಮಿಡಿ ಶಾಸನ ಒಂದು ಯಾವ್ದಿದೆ ಅಂತ ಕೇಳ್ತಾರೆ. ಸೊ ಹಲ್ಮಿಡಿ ಶಾಸನ ಒಂದು ದಾನ ಶಾಸನವಾಗಿದೆ, ದಾನ ಶಾಸನ. ಇದಿಷ್ಟು ಅರ್ಥ ಆಯ್ತು ಅನ್ಕೋತೀನಿ ಹಲ್ಮಿಡಿ ಶಾಸನ ಬಗ್ಗೆ. ಮುಂದಿನ ಪ್ರಶ್ನೆ, ಸಿಂಧೂ ನಾಗರಿಕತೆ ಮತ್ತು ಮೆಸೊಪೊಟೇಮಿಯಾ ನಾಗರಿಕತೆ ವ್ಯಾಪಾರ ಸಂಪರ್ಕ ಹೊಂದಿದೆ ಎಂಬುದು ಸೂಚಿಸುವ ಐತಿಹ್ಯ. ಅಂದರೆ ಪ್ರಾಚೀನ ಕಾಲದಲ್ಲಿ ಪ್ರಾಚೀನ ನಾಗರಿಕತೆಯಲ್ಲಿ ಸಿಂಧೂ ನಾಗರಿಕತೆ ಮತ್ತು ಮೆಸೊಪೊಟೇಮಿಯಾ ನಾಗರಿಕತೆ ಒಂದು ಪ್ರಮುಖವಾದಂಥ ನಾಗರಿಕತೆ ಆಗಿದೆ. ಇವು ತಮ್ಮವಾಗಿ ವ್ಯಾಪಾರ ನಡೀತಾ ಇದ್ದಂಥ ಯಾವುದರಿಂದ ಕಂಡಾಗುತ್ತೆ? ಮುದ್ರೆಗಳು, ಶಿಲಾಶಾಸನ, ದೇಶಿ ಸಾಹಿತ್ಯ, ವಿದೇಶಿ ಸಾಹಿತ್ಯ. ಸೊ ಉತ್ತರ ಮುದ್ರೆಗಳು. ಅಂದರೆ ಸಿಂಧೂ ನಾಗರಿಕತೆ ಮತ್ತು ದೂರದಲ್ಲಿರುವ ಮೆಸೊಪೊಟೇಮಿಯಾ ನಾಗರಿಕತೆ ಒಂದಕ್ಕೊಂದು ವ್ಯಾಪಾರ ಮಾಡ್ತಾ ಅಂತ ನಮಗೆ ದೊರಕಿರುವಂಥ ಮುದ್ರೆಗಳ ಮೂಲಕ ಗೊತ್ತಾಗುತ್ತೆ. ಈ ಮುದ್ರೆಗಳನ್ನು ಮೂರು ಉದ್ದೇಶಗಳಾಗಿ ಬಳಸ್ತಾ ಇದ್ರು. ಯಾವುದಪ್ಪ ಅಂದ್ರೆ ಒಂದು ಧರ್ಮದ ಸಂಕೇತವಾಗಿ ಮುದ್ರೆಗಳನ್ನು ಎದುರು ಬಳಸ್ತಾ ಇದ್ರು, ಧರ್ಮದ ಸಂಕೇತವಾಗಿ ಬಳಸ್ತಾ ಇದ್ರು, ಜೊತೆಗೆ ವ್ಯಾಪಾರ ಉದ್ದೇಶಕ್ಕಾಗಿ ಈ ಮುದ್ರೆಗಳನ್ನು ಬಳಸ್ತಾ ಇದ್ರು. ಆದ್ದರಿಂದ ಸಿಂಧೂ ನಾಗರಿಕತೆ ಮತ್ತು ಮೆಸೊಪೊಟೇಮಿಯಾ ನಾಗರಿಕತೆಗಳು ವ್ಯಾಪಾರ ಮಾಡ್ತಾ ಇದ್ರೆ ಅದರಿಂದ ಗೊತ್ತಾಗುತ್ತೆ, ಮುದ್ರೆಗಳ ಸಹಾಯದಿಂದ ಗೊತ್ತಾಗುತ್ತೆ. ಮೂರನೇ ಪ್ರಶ್ನೆ, ಭಾರತದಲ್ಲಿ ಮೊಟ್ಟ ಮೊದಲಿಗೆ ಸಾಮ್ರಾಜ್ಯ ಕಟ್ಟಿ ಐಕ್ಯತೆಯನ್ನು ಮೂಡಿಸಿದ ಹಂತ ಅಂದರೆ ಸಿಂಪಲ್ ಪ್ರಶ್ನೆ ಇದೆ. ಭಾರತದ ಮೊಟ್ಟ ಮೊದಲಿಗೆ ಸಾಮ್ರಾಜ್ಯವಾದ ಅಂತ ಮನೆತನ ಯಾವುದು ಅಂದರೆ ಅದು ಕುಶಾನರು, ಗುಪ್ತರು, ಶಾತವಾಹನರು, ಮೌರ್ಯರು. ಉತ್ತರ ಮೌರ್ಯರು. ನೋಡಿ, ಇತಿಹಾಸ ಪುಟ ತೆಗೆದು ನೋಡಿದಾಗ ಮೌರ್ಯ ಸಾಮ್ರಾಜ್ಯದ ಬಗ್ಗೆ ಹಲವಾರು ಮಾಹಿತಿಗಳು ಸಿಗುತ್ತೆ. ಸೊ ಈ ಮೌರ್ಯ ಸಾಮ್ರಾಜ್ಯ ಸ್ಥಾಪಿಸಿದವರು ಯಾರಪ್ಪ ಅಂದರೆ ಚಂದ್ರಗುಪ್ತ ಮೌರ್ಯ. ಮೌರ್ಯ ಸಾಮ್ರಾಜ್ಯ ಸ್ಥಾಪಕ ಯಾರು? ಚಂದ್ರಗುಪ್ತ ಮೌರ್ಯ. ಯಾರ ಸಹಾಯದಿಂದ ಅವ ಸಾಮ್ರಾಜ್ಯ ಸ್ಥಾಪಿಸ್ದ ಅಂದರೆ ಕೌಟಿಲ್ಯ. ಕೌಟಿಲ್ಯನ ಇನ್ನೊಂದು ಹೆಸರು ಚಾಣಕ್ಯ ಮತ್ತೆ ವಿಷ್ಣುಗುಪ್ತ ಅಂತಲೂ ಸಹ ಕರೀತಾರೆ. ಇವನ ಪ್ರಧಾನಮಂತ್ರಿಯಾಗಿ ಸೇವೆ ಸಲ್ಲಿಸ್ತಾರೆ. ಜೊತೆಗೆ ಚಂದ್ರಗುಪ್ತ ನಂತರ ಅವನ ಮಗ ಬಿಂದುಸಾರ ಬರ್ತಾನೆ. ಅದರಲ್ಲಿ ಮೌರ್ಯ ಸಾಮ್ರಾಜ್ಯದಲ್ಲಿ ಅತ್ಯಂತ ಪ್ರಮುಖ ದೊರೆ ಯಾರು ಅಂದರೆ ಅಶೋಕ. ಅಶೋಕ ಪ್ರಮುಖ ದೊರೆ. ಅಶೋಕನನ್ನ ಏನಂತ ಕರೀತಾರೆ ಅಂದ್ರೆ ಶಿಲಾಶಾಸನಗಳ ಪಿತಾಮಹ. ನೋಡಿ, ಶಿಲಾಶಾಸನಗಳ ಪಿತಾಮಹ ಯಾರು ಅಂತ ಕರೆದ್ರೆ ಅಶೋಕ. ಇಷ್ಟ ಅರ್ಥ ಆಯ್ತು ಅಂದ್ಕೊಳ್ತೀನಿ. ಮುಂದಿನ ಪ್ರಶ್ನೆ, ದಿಲ್ಲಿ ಸುಲ್ತಾನರು ಪ್ರೋತ್ಸಾಹಿಸಿದ ಬೃಹತ್ ಉದ್ಯಮ ಅಂತ ಕೇಳ್ತಾರೆ. ಸೊ ದಿಲ್ಲಿ ಸುಲ್ತಾನರು ಪ್ರೋತ್ಸಾಹಿಸಿದ ಬೃಹತ್ ಉದ್ಯಮ ಯಾವುದಪ್ಪ ಅಂದ್ರೆ ಪಶುಪಾಲನೆ, ನೇಯ್ಗೆ, ವ್ಯವಸಾಯ, ತೋಟಗಾರಿಕೆ. ಸೊ ದೆಹಲಿ ಸುಲ್ತಾನ ಪ್ರೋತ್ಸಾಹಿಸುವ ಉದ್ಯಮ ಯಾವುದಂದ್ರೆ ಉತ್ತರ ನೇಯ್ಗೆ. ನೋಡಿ, ಸೊ ದೆಹಲಿ ಸುಲ್ತಾನ್ ಕಾಲದಲ್ಲಿ ದೇಶೀಯ ಮತ್ತು ವಿದೇಶಿ ವ್ಯಾಪಾರಗಳು ಎರಡೂ ಹೆಚ್ಚು ಬೆಳೆದಿದ್ದು. ಇಲ್ಲಿ ವ್ಯಾಪಾರಿಗಳು ಸಿಂಧಿಗಳು, ಚಿಟ್ಟಿಗಳು, ಬಂಜಾರರು, ಮಾರ್ವಾಡಿಗಳು, ಬನಿಯಾಗಳು ಕೈಯಲ್ಲಿತ್ತು. ಸೊ ದೆಹಲಿ ಸುಲ್ತಾನರು ಏನ್ ಮಾಡ್ತಾರಪ್ಪ ಅಂದ್ರೆ ನೇಯ್ಗೆಯನ್ನು ಸ್ವತಃ ಪ್ರೋತ್ಸಾಹ ಮಾಡ್ತಾರೆ. ಐದನೇ ಪ್ರಶ್ನೆ, ಅಶ್ವಘೋಷ, ವಸುಮಿತ್ರ, ಸಂಘರಕ್ಷಕ ಈ ಮುಂತಾದ ಬೌದ್ಧ ವಿದ್ವಾಂಸರು ಯಾರ ಕಾಲದಲ್ಲಿ ಇದ್ರು ಅಂತ ಕೇಳ್ತಾರೆ. ನೋಡಿ, option A Kanishka, Bhim Kadphises, Kadphises, Ashoka. So Ashvaghosha, Vasumitra, Sangharakshita ಇದ್ದಿದ್ದು ಕನಿಷ್ಕನ ಕಾಲಘಟ್ಟದಲ್ಲಿ. ಸೊ ಕನಿಷ್ಕ ಬಗ್ಗೆ ನೋಡ್ಬೇಕಪ್ಪ ಅಂದ್ರೆ ಇವನು ಕುಶಾನರಲ್ಲಿ ಅತ್ಯಂತ ಪ್ರಮುಖ ದೊರೆ. ಕುಶಾನರಲ್ಲಿ ಅತ್ಯಂತ ಪ್ರಮುಖ ದೊರೆ ಯಾರು ಅಂತ ಕೇಳಿದ್ರೆ ಕನಿಷ್ಕ. ಸೊ ಕುಶಾನರ ಬಗ್ಗೆ ನಾವು ನೋಡ್ಬೇಕಂದ್ರೆ ಇವರು ಮೂಲತಃ ಮಧ್ಯ ಏಷ್ಯಾದಿಂದ ಭಾರತಕ್ಕೆ ವಲಸೆ ಬಂದಂತ ಅಲೆಮಾರಿ ಜನಾಂಗ. ಯಾರು? ಕುಶಾನರು. ಇವರೇನಾಗಿದ್ರು ಅಂದ್ರೆ ಅಲೆಮಾರಿ ಜನಾಂಗ ಆಗಿದ್ರು ಕುಶಾನರು. ಜೊತೆಗೆ ಇದೇ ಇವರು ಸಂತತಿ ಯಾವ್ದಂದ್ರೆ ಜೂಚಿ ಸಂತತಿ. ಇವರ ಸಂತತಿ ಜೂಚಿ ಸಂತತಿಯವರು ಆಗಿದ್ರು. ಯಾರು? ಕುಶಾನರು. ಶಕಯುಗ ಆರಂಭ ಯಾರ ಕಾಲಘಟ್ಟದಲ್ಲಿ ಆಯಿತು? ಶಕಯುಗ ಆರಂಭ ಎಷ್ಟರಲ್ಲಾಯ್ತಂದ್ರೆ ಕೇಳ್ತಾರೆ, ಸಾಮಾನ್ಯ ಶಕ 78ರಲ್ಲಿ. ಸಾಮಾನ್ಯ ಶಕ 78ರಲ್ಲಿ ಶಕಯುಗ ಆರಂಭ ಆಗುತ್ತೆ. ಅದನ್ನು ಆರಂಭಿಸಲು ಕನಿಷ್ಕ. ಜೊತೆಗೆ ಇನ್ನು ಪ್ರಮುಖವಾದದ್ದು ಕನಿಷ್ಕನ ರಾಜಧಾನಿ ಯಾವುದು ಅಂತ ಕೇಳ್ತಾರೆ. ಕನಿಷ್ಕನ ರಾಜಧಾನಿ ಪುರುಷಪುರ. ಕನಿಷ್ಕನ ರಾಜಧಾನಿ ಯಾವುದು? ಪುರುಷಪುರವಾಗಿದೆ. ಮುಂದಿನ ಪ್ರಶ್ನೆ, ಅಲ್ಲಾವುದ್ದೀನ್ ಖಿಲ್ಜಿಯ ಭವ್ಯ ರಚನೆ ಯಾವುದು ಅಂತ ಕೇಳಿದ್ದಾರೆ. ಸೊ ಅಲ್ಲಾವುದ್ದೀನ್ ಖಿಲ್ಜಿ ಕಟ್ಟಿದಂಥ ಕಟ್ಟಡ ಆಗಿರ್ಬೋದು ಕೆಂಪು ಕೋಟೆ, ಅಲೈ ದರ್ವಾಜ, ಬುಲಂದ್ ದರ್ವಾಜ, ಚಾರ್ಮಿನಾರ್. ಸೊ ಅಲ್ಲಾವುದ್ದೀನ್ ಖಿಲ್ಜಿ ಕಟ್ಟಿದಂಥ ಭವ್ಯ ರಚನೆ ಅಲೈ ದರ್ವಾಜ. ಸೊ ಅಲ್ಲಾವುದ್ದೀನ್ ಖಿಲ್ಜಿಯ ಭವ್ಯ ರಚನೆ ಅಂದರೆ ಅದು ಅಲೈ ದರ್ವಾಜ. ಇದರ ಜೊತೆಗೆ ಅಲ್ಲಾವುದ್ದೀನ್ ಖಿಲ್ಜಿ ಮತ್ತೆ ಹೆಂಗೆ ಕಟ್ಟಿದಾನಪ್ಪ ಅಂದರೆ ಸಿರಿಕೋಟೆ ಕಟ್ಟಿದ್ದಾನೆ, ಜಾಮಿ ಮಸೀದಿ ಕಟ್ಟಿದ್ದಾನೆ, ಜೊತೆಗೆ ಅಲೈ ಕೋಟೆಗಳನ್ನು ಸಹ ಯಾರು ಕಟ್ಟಿದ್ದಾರೆ? ಅಲ್ಲಾವುದ್ದೀನ್ ಖಿಲ್ಜಿ ಕಟ್ಟಿದ್ದಾನೆ. ಕೆಂಪು ಕೋಟೆ ಕಟ್ಟಿದವರು ಯಾರು? ಕೆಂಪು ಕೋಟೆ ಕಟ್ಟಿದವರು ಶಹಜಹಾನ್. ಕೆಂಪು ಕೋಟೆ ಕಟ್ಟಿದವನು ಯಾರು? ಶಹಜಹಾನ್.
ಜೊತೆಗೆ ಬುಲಂದ್ ದರ್ವಾಜ ಕಟ್ಟದವರು ಯಾರು ಅಂತ ಕೇಳ್ತಾರೆ. ಬುಲಂದ್ ದರ್ವಾಜ ಕಟ್ಟಿದವರು ಅಕ್ಬರ್. ಯಾರು? ಅಕ್ಬರ್. ಉಳಿದಿದ್ದು ಚಾರ್ಮಿನಾರ್. ಇದನ್ನ ಮೊಹಮ್ಮದ್ ಅಲಿ ಕುತ್ಬ್ ಶಾ ಕಟ್ಟುತ್ತಾನೆ. ಮೊಹಮ್ಮದ್ ಅಲಿ ಕುತ್ಬ್ ಶಾ ಅವನು ಈ ಚಾರ್ಮಿನಾರ್ ಅನ್ನು ಕಟ್ಟಿಸ್ತಾನೆ. ಚಾರ್ಮಿನಾರ್ ಎಲ್ಲಿದೆ ಅಂದ್ರೆ ಹೈದರಾಬಾದ್ನಲ್ಲಿದೆ. ಮುಂದಿನ ಪ್ರಶ್ನೆ, ತಾನೇ ಪೇಶ್ವೆ ಎಂದು ಘೋಷಿಸಿ ಕಾನ್ಪುರ ದಂಗೆಯ ನಾಯಕತ್ವ ವಹಿಸಿದರು. ಕಾನ್ಪುರದಲ್ಲಿ 1857 ದಂಗೆ ಎದ್ದಂತ ನಾಯಕ ಯಾರು ಅಂತ ಕೇಳ್ತಾರೆ. ಸೊ ಬಹದ್ದೂರ್ ಶಾ, ತಾತ್ಯಾ ಟೋಪಿ, ನಾನಾ ಸಾಹೇಬ, ವಾಜಿಬ್ ಅಲಿ. ಉತ್ತರ ನಾನಾ ಸಾಹೇಬ. ನೋಡಿ, ಕಾನ್ಪುರಲ್ಲಿ ದಂಗೆ ಎದ್ದವನು ಯಾರಪ್ಪ ಅಂದ್ರೆ ಅದು ನಾನಾ ಸಾಹೇಬ. ಅದೇ ರೀತಿ ಬೇರೆ ಬೇರೆ ಪ್ರದೇಶದಲ್ಲೂ ಸಹ ದಂಗೆಗಳನ್ನು ಆಗ್ತದೆ. ಸೊ ದಿಲ್ಲಿಯಲ್ಲಿ ಯಾರೇ ಎದ್ದೇಳ್ತಾನಂದ್ರೆ ಭಕ್ತಿ ಖಾನ್. ದಿಲ್ಲಿಯಲ್ಲಿ ಭಕ್ತ ಖಾನ್, ಭಕ್ತ ಖಾನ್ ದಂಗೆ ಎದ್ದೇಳ್ತಾನೆ. ಜೊತೆಗೆ ಕಾನ್ಪುರದಲ್ಲಿ ನಾನಾ ಸಾಹೇಬ ಮತ್ತು ತಾತ್ಯಾ ಟೋಪಿ. ಲಕ್ನೋದಲ್ಲಿ ಬೇಗಂ ಹಜರತ್ ಮಹಲ್, ಬೇಗಂ ಹಜರತ್, ಲಕ್ನೋದಲ್ಲಿ ಬೇಗಂ ಹಜರತ್ ಅವರು. ಜೊತೆಗೆ ಝಾನ್ಸಿಯಲ್ಲಿ ಲಕ್ಷ್ಮೀಬಾಯಿ, ಬಿಹಾರದಲ್ಲಿ ಕುವರ್ ಸಿಂಗ್, ಬಿಹಾರದಲ್ಲಿ ಕುವರ್ ಸಿಂಗ್. ಇವರೆಲ್ಲರೂ 1857ರಲ್ಲಿ ದಂಗೆ ಎದ್ದೇಳ್ತಾರೆ. ಅದೇ ರೀತಿ ಕರ್ನಾಟಕದಲ್ಲಿ ದಂಗೆಯನ್ನು ಆಗ್ತದೆ 1857ರಲ್ಲಿ. ಅದರಲ್ಲಿ ಯಾವ್ದು ಪ್ರಮುಖ ಸ್ಥಳ ಅಂದರೆ ಮುಂಡರಗಿ ಭೀಮರಾವ್ ಅವರು ದಂಗೆ ಎದ್ದೇಳ್ತಾರೆ. ಹಲಗಲಿ ಬೇಡರು, ಸುರಪುರದ ನಾಲ್ಕನೇ ವೆಂಕಟಪ್ಪ ನಾಯಕ, ನಾಲ್ಕನೇ ವೆಂಕಟಪ್ಪ ನಾಯಕ, ನರಗುಂದದ ಬಾಬಾ ಸಾಹೇಬ್ ಮುಂತಾದವರು ದಂಗೆಗಳನ್ನು ಎದ್ದೇಳ್ತಾರೆ. ಎಂಟನೇ ಪ್ರಶ್ನೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ ಮತ್ತು ಮಹಿಳಾ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡಿರುವ ಕೇಂದ್ರ ಸರ್ಕಾರದ ಯೋಜನೆ ಯಾವುದು ಅಂತ ಕೇಳ್ತಾರೆ. ಅನೌಪಚಾರಿಕ ಶಿಕ್ಷಣ ಯೋಜನೆ, ರಾಷ್ಟ್ರೀಯ ವಯಸ್ಕರ ಶಿಕ್ಷಣ ಯೋಜನೆ, ರಾಷ್ಟ್ರೀಯ ಶಿಕ್ಷಣ ನೀತಿ, ರಾಷ್ಟ್ರೀಯ ಸಾಕ್ಷರತ್ ಮಿಷನ್. ಉತ್ತರ ರಾಷ್ಟ್ರೀಯ ಸಾಕ್ಷರತ್ ಮಿಷನ್. ಸೊ ಇದು ರಾಷ್ಟ್ರೀಯ ಸಾಕ್ಷರತ್ ಮಿಷನ್ 1988ರಲ್ಲಿ ಆರಂಭ ಆಗುತ್ತೆ. 1988ಅಲ್ಲಿ, 1988ರಲ್ಲಿ ಸೆಪ್ಟೆಂಬರ್ 8ರಂದು ಅಂತಾರಾಷ್ಟ್ರೀಯ ಸಾಕ್ಷರತೆಯ ದಿನ ಅಂತಲೂ ಆಚರಿಸ್ತಾರೆ, ಸೆಪ್ಟೆಂಬರ್ 8. ಮುಂದಿನ ಪ್ರಶ್ನೆ, ಭಾರತ ಒಕ್ಕೂಟದಲ್ಲಿ ಕಾಶ್ಮೀರ ವಿಲೀನಗೊಂಡ ವರ್ಷ ಅಂದರೆ ಭಾರತ ಒಕ್ಕೂಟದಲ್ಲಿ ಕಾಶ್ಮೀರ ಸೇರಿದಂಥ ವರ್ಷ ಯಾವುದು ಅಂತ ಕೇಳ್ತಾರೆ. ಭಾರತ ಸ್ವತಂತ್ರ ಆದಮೇಲೆ 3 ಪ್ರದೇಶಗಳು ಸ್ವತಂತ್ರವಾಗಿರಲಿಲ್ಲ. ಅದು ಜಮ್ಮು ಕಾಶ್ಮೀರ, ಹೈದರಾಬಾದಿನ ನಿಜಾಮ ಆಳ್ವಿಕೆ ಮಾಡ್ತಿದ್ದ ಮತ್ತು ಜುನಾಗಢನ ನವಾಬ ಇದ್ದ. ಸೊ ಆದ್ದರಿಂದ ಜಮ್ಮು ಕಾಶ್ಮೀರ ಹರಿಸಿಂಗ್ ಆಳ್ವಿಕೆ ಮಾಡ್ತಿದ್ದ. ಹರಿಸಿಂಗನಿಂದ ವಿಲೀನೀಕರಣ ಒಪ್ಪಂದಕ್ಕೆ ಸಹಿ ಮಾಡಿದ ಮೂಲಕ ಭಾರತದಲ್ಲಿ ಕಾಶ್ಮೀರ ವಿಲೀನ ಆಗುತ್ತೆ. ಅದು ಯಾವ ವರ್ಷ ಅಂತ ಕೇಳಿದ್ದಾರೆ. 1947, 49, 51, 61. ಸೊ ಉತ್ತರ 1947ರಲ್ಲಿ.
ದಿನಾಂಕ ಯಾವುದು 1947 ಅಂದರೆ ಅಕ್ಟೋಬರ್ 26 ಅಂದರೆ ಇದು ವಿಲೀನವಾಗುತ್ತೆ. ಕೊನೆಯ ಪ್ರಶ್ನೆ, 1962ರಲ್ಲಿ ಚೀನಾ ಭಾರತದ ಮೇಲೆ ದಾಳಿ ಮಾಡಲು ಕಾರಣ ಏನು? ದಲೈಲಾಮ ಮತ್ತು ಅವನ ಅನುಯಾಯಿಗಳಿಗೆ ಆಶ್ರಯ ನೀಡಿದ್ದು, ಭಾರತ ಪಂಚಶೀಲಗಳಿಗೆ ಸಹಿ ಹಾಕಿದ್ದು, ಭಾರತದಿಂದ ನಿರಾಶ್ರಿತ ಚೀನಾಕ್ಕೆ ನುಸುಳಿದು, ಚೀನಾದಲ್ಲಿನ ಸಮಾಜದಲ್ಲಿ ಕ್ರಾಂತಿ. ಉತ್ತರ, ದಲೈಲಾಮ ಮತ್ತು ಅವನ ಅನುಯಾಯಿಗಳಿಗೆ ಆಶ್ರಯ ನೀಡಿದ್ದು. ನೋಡಿ, 1960ರಲ್ಲಿ ಭಾರತದ ಮೇಲೆ ಚೀನಾ ದಾಳಿ ಮಾಡುತ್ತೆ. ಕಾರಣ ಏನಪ್ಪ ಅಂದರೆ ದಲೈಲಾಮ ಮತ್ತು ಅವನ ಅನುಯಾಯಿಗಳಿಗೆ ಭಾರತ ಏನು ಆಶ್ರಯ ಕೊಡ್ತಾರೆ. ಅದರಲ್ಲಿ ಮೂಲವಾಗಿ ನಮ್ಮ ಕರ್ನಾಟಕದಲ್ಲೂ ಮೈಸೂರು ಜಿಲ್ಲೆ ಬೈಲುಕುಪ್ಪೆಯಲ್ಲಿ ಅವರಿಗೆ ಸ್ಥಾನವನ್ನು ಕೊಡ್ತಾರೆ ಬೌದ್ಧ ಧರ್ಮದವರಿಗೆ. ಸೊ ಭಾರತ ಮತ್ತು ಚೀನಾದ ಒಂದು ಗಡಿ ರೇಖೆ ಸಂಬಂಧ ಸಹ ಇದೆ. ಅದಕ್ಕೋಸ್ಕರ ಅದನ್ನೂ ಒಂದು ದಾಳಿಗೆ ಕಾರಣ ಆಗಿದೆ. ಯಾವುದಪ್ಪ ಅಂದರೆ ಒಂದು ರೇಖೆ ಬರುತ್ತೆ ಭಾರತ ಮತ್ತು ಚೀನಾ ಮಧ್ಯದಲ್ಲಿ ಅಂತ ರೇಖೆ ಯಾವುದು ಅಂದರೆ ಮ್ಯಾಕ್ ಮೋಹನ್ ರೇಖೆ. ಯಾವ ರೇಖೆ? ಮ್ಯಾಕ್ ಮೋಹನ್ ರೇಖೆ. ಮ್ಯಾಕ್ ಮೋಹನ್ ರೇಖೆ. ಇದಿಷ್ಟು ಸಮಾಜ ವಿಜ್ಞಾನದ ಪ್ರಮುಖವಾದಂಥ ಪ್ರಶ್ನೆಗಳು. ಇದು ಮುಂದೆ ಬರುವಂಥ TET ತುಂಬ ಉಪಯುಕ್ತವಾಗಲಿದೆ. ಆದ್ದರಿಂದ ಚೆನ್ನಾಗಿ ಓದ್ಕೊಳ್ಳಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಸಹ ತಿಳಿಸಿ. ಧನ್ಯವಾದಗಳು.